Hi friends, welcome to my channel Sumukha Associates. So ಇವತ್ತಿನ ಟಾಪಿಕ್ಕು ಉತ್ತರ ವಾಯುವ್ಯದ ಬೀದಿ ಕುತ್ತು ಅಂದರೆ ರೋಡ್ ಹಿಟ್. ನೋಡಿ, ಇಲ್ಲಿ ನಾನಾ ರೀತಿಯ ಸನ್ನಿವೇಶದಲ್ಲಿ ಕೆಲವೊಂದು ಪರಿಸ್ಥಿತಿ ಅನುಗುಣವಾಗಿ ನಿಮ್ಮ ಒಂದು ಮನೆಯ ದಿಕ್ಕು ದಿಕ್ಕು ಅಥವಾ ಬೀದಿ ಕುತ್ತುಗೆ ಸಂಬಂಧಪಟ್ಟಿರುತ್ತೆ. ಅದನ್ನು ನೋಡಿಕೊಂಡು ನಿಮ್ಮ ಒಂದು ಮನೆಯನ್ನು ಸರಿಪಡಿಸ್ಕೊಳ್ಳಿ. ನೋಡಿ, ಮುಖ್ಯವಾಗಿ ಬೀದಿ ಕುತ್ತು ಅಂದರೆ ನಿಮ್ಮ ಮನೆಯ ಎದುರಾಗಿ ಅಥವಾ ನೇರವಾಗಿ ಸಾಗುತ್ತಿರುವ ಬೀದಿ ಇದ್ದರೆ, ಅಥವಾ ಅಕ್ಕಪಕ್ಕದ ಎರಡು ಕಡೆಗಾಗಲಿ ಅಥವಾ ಯಾವುದಾದರೂ ಒಂದು ಕಡೆಗೂ ನಿಮ್ಮ ರಸ್ತೆ ಬಂದು ನಿಮ್ಮ ಮನೆಯ ದ್ವಾರಕ್ಕೆ ಹಿಟ್ಟಾಯಿತಂತಂದರೆ ಅದನ್ನು ಬೀದಿ ಕುತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಎಲ್ಲ ಬೀದಿ ಕುತ್ತುಗಳು ಒಳ್ಳೆಯ ಫಲಿತಾಂಶವನ್ನು ನೀಡುವುದಿಲ್ಲ. ಕೆಲವೊಂದು ಸತ್ಫಲಿತ ಅಂದರೆ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡುತ್ತೆ. ಮುಖ್ಯವಾಗಿ ಇವತ್ತು ನಾನು ಉತ್ತರ ವಾಯುವ್ಯದ ಬೀದಿ ಕುತ್ತು ಬಗ್ಗೆ ತಿಳಿಸಿಕೊಡುತ್ತೇನೆ. ನೋಡಿ, ಇಲ್ಲಿ ಇದು ನಿಮ್ಮ ಒಂದು ಮನೆ. ಇಲ್ಲಿ ಏನಾಗುತ್ತೆ ಅಂತಂದರೆ ನೋಡಿ, ಇಲ್ಲಿ ಇದು ರಸ್ತೆ ಎಕ್ಸ್ಟೆಂಡ್ ಆಗ್ತಾ ಇದೆ. ನೋಡಿ, ಇದು ರಸ್ತೆ ಹಾಗೂ ಇದು ರಸ್ತೆ ಅಂತ ತಿಳಿದುಕೊಳ್ಳಿ. ನೋಡಿ, ಇದು ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಅಂದರೆ ಇದು ಉತ್ತರ ದಿಕ್ಕು, ಇದು ದಕ್ಷಿಣ ದಿಕ್ಕು ಹಾಗೂ ಇದು ಪೂರ್ವ ದಿಕ್ಕು ಹಾಗೂ ಇದು ಪಶ್ಚಿಮದ ದಿಕ್ಕು. ನೋಡಿ, ಇದು ನಾರ್ತ್ ವೆಸ್ಟ್ ಅಂದರೆ ಇದನ್ನು ವಾಯುವ್ಯ ಅಂತ ತಿಳ್ಕೊಳ್ಳಿ. ಇದು ನೈಋತ್ಯ, ಇದು ಆಗ್ನೇಯ, ಇದು ಈಶಾನ್ಯ. ನೋಡಿ, ಇಲ್ಲಿ ಮನೆಗೆ ಉತ್ತರ ವಾಯುವ್ಯದಲ್ಲಿ ಎದುರಾಗಿ ರಸ್ತೆ ಇದ್ದರೆ ಇದನ್ನು ಉತ್ತರ ವಾಯುವ್ಯದ ಬೀದಿ ಕುತ್ತು ಅಂತ ಹೇಳಬಹುದು. ಮುಖ್ಯವಾಗಿ ಈ ರೀತಿಯಾದಂಥ ಬೀದಿ ಕುತ್ತು ಸಾಮಾನ್ಯವಾಗಿ ಮಹಿಳೆಯರ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಅದರಲ್ಲೂ ಮುಖ್ಯವಾಗಿ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳ ಮೇಲೆ ಇದರ ಪ್ರಭಾವ ಹೆಚ್ಚಾಗಿರುತ್ತೆ. ಸಾಮಾನ್ಯವಾಗಿ ಏನಾಗುತ್ತೆ, ಹೆಣ್ಣು ಮಕ್ಕಳು ಓದೋದಲ್ಲಾಗಲಿ ಆಸಕ್ತಿಯನ್ನು ಕಳೆದುಕೊಳ್ತಾರೆ. ಅವರ ಒಂದು ಶುಭ ಕಾರ್ಯಗಳು, ಮದುವೆ ಆಗಲಿ ಯಾವುದೇ ರೀತಿಯಂಥ ಶುಭ ಕಾರ್ಯಗಳು ಡಿಲೇ ಆಗುತ್ತೆ. ಅದರ ಜೊತೆಗೆ ಅವರ ಒಂದು ಡಿಸಿಷನ್ ತೊಗೊಳ್ಲಿಕ್ಕೆ ಇಷ್ಟಪಡಲ್ಲ. ಜೊತೆಗೆ ಜೀವನದ ಬಗ್ಗೆ ಒಂದು ನಿರ್ಲಕ್ಷ್ಯ ಏರ್ಪಡುತ್ತೆ. ಆಮೇಲೆ ಅದರ ಜೊತೆಗೆ ಹೆಣ್ಣು ಮಕ್ಕಳಿಗೆ ಅವರಿಗೆ ತನ್ನದೇ ಆದಂಥ ಆಲೋಚನೆ ಶಕ್ತಿ ಕಡಿಮೆಯಾಗುತ್ತೆ. ಇತರರ ಮಾತನ್ನು ಕೇಳಲಿಕ್ಕೆ ಹೆಚ್ಚು ಒತ್ತು ಕೊಡುತ್ತಾರೆ. ಹಾಗೂ ವಯಸ್ಸಿಗೆ ಮೀರಿದಂಥ ಒಂದು ಏನು ವೇದಾಂತಗಳು ಇವರ ಮ ತಲೆಯಲ್ಲಿ ಹೆಚ್ಚಾಗಿ ಓಡ್ತಾ ಇರ್ತದೆ. ಜೊತೆಗೆ ಇತರ ಬಗ್ಗೆ ಕೆಲ ಮಟ್ಟದಲ್ಲಿ ಯೋಚನೆ ಮಾಡ್ತಾ ಇರ್ತದೆ. ನಾನು ನನ್ನದು ಎಂಬ ಒಂದು ಯೋಚನಾ ಶಕ್ತಿ ಇವರ ತಲೆಯಲ್ಲಿ ಓಡ್ತಾ ಇರ್ತದೆ. ಹಾಗೂ ಹೆಚ್ಚಾಗಿ ಇವರ ಒಂದು ಎಜುಕೇಷನ್ ಅಂದರೆ ಶಿಕ್ಷಣದಲ್ಲಿ ಆಸಕ್ತಿಯನ್ನು ಉಂಟು ಉಂಟು ಮಾಡಲಿಕ್ಕೆ ಈ ಥರ ಪರಿಸ್ಥಿತಿಯಲ್ಲಿ ಇದನ್ನು ಈ ರೀತಿಯ ವಾಯುವ್ಯದ ಬೀದಿ ಕುತ್ತು ತಂದುಕೊಡುತ್ತೆ. ಹಾಗಾಗಿ ಈ ರೀತಿಯ ಬೀದಿ ಕುತ್ತು ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಬೇಕಾದಂಥ ನಿಮಗೆ ಸಮಾ ಶುಭ ಸಮಾಚಾರಗಳು ತುಂಬ ಡಿಲೇ ಆಗುತ್ತೆ. ಇದರ ಜೊತೆಗೆ ಕೆಲವೊಂದು ಸನ್ನಿವೇಶದಲ್ಲಿ ನಿಮ್ಮ ಮನೆಯ ಬಾಗಿಲು ಅಥವಾ ಈ ಮುಖ್ಯ ದ್ವಾರ ಏನಂತೀವಿ ಅದು ಈ ರೀತಿಯ ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಇದನ್ನು ಇದು ಅಶುಭಕರ, ಅಂದರೆ ಶುಭ ಅಲ್ಲ. ಹಾಗಾಗಿ ಈ ರೀತಿಯ ನಿಮ್ಮ ಮನೆಯ ಬೀದಿ ಕುತ್ತು ಏರ್ಪಾಟ್ ಏರ್ಪಾಡಾಗಿದ್ದರೆ ಇದನ್ನು ಕೆಲವೊಂದು ಪರಿಹಾರ ಮಾಡಿಕೊಂಡು ಇದನ್ನು ಸಾಲ್ವ್ ಮಾಡ್ಬೋದು. ಬಟ್ಟು ಹೆಚ್ಚಾಗಿ ಇಂಥ ಮನೆಗಳಲ್ಲಿ ಸ್ವಲ್ಪ ಬಡ್ಡಿ ಕಟ್ಟುವ ಅವಕಾಶಗಳು ಜಾಸ್ತಿ ಇರ್ತದೆ, ನೆಮ್ಮದಿ ಇರೋದಿಲ್ಲ. ಹಾಗಾಗಿ ಮುಖ್ಯವಾಗಿ ಹೆಣ್ಣು ಮಕ್ಕಳ ಮೇಲೆ ಇದರ ಪರಿಣಾಮ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಎಚ್ಚೆತ್ಕೊಳ್ಳಿ, ನೋಡ್ಕೊಳ್ಳಿ. ಇಷ್ಟದಲ್ಲಿ ಲೈಕ್ಸ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.